Hi guys, welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ನಿಮಗೆ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಯಾಕೆಂದರೆ ತಮ್ಮನೇಲಿ ನೋಡಿ. ಸೊ ನಮ್ಮ ಮಂಗಳೂರಿನ ತುಳುನಾಡಿನ ಹುಡುಗಿ ರಕ್ಷಿತಾ ಶೆಟ್ಟಿ ಇವಾಗಲಷ್ಟೇ ಬಿಗ್ ಬಾಸ್ಗೆ ಆಯ್ಕೆಯಾಗಿದ್ರು ಕೂಡ. ನಿನ್ನೆ ಅಷ್ಟೇ ಅವರನ್ನು ನಾಮಿನೇಟ್ ಕೂಡ ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನಗಂತೂ ಇಷ್ಟರ ಮಟ್ಟ ಇವಾಗ ಕೂಡ ಅರ್ಥ ಆಗ್ತಿಲ್ಲ. ಯಾಕೆಂದ್ರೆ ನಮ್ಮ ಮಂಗಳೂರಿನಲ್ಲಿರುವಂಥ ಹುಡುಗಿ, ಅವಳಿಗೆ ಎಷ್ಟು ಕನ್ನಡ ಬರ್ತಿದೆ ಅಷ್ಟನ್ನೇ ಮಾತಾಡಿ Big boss stage ತನಕ ಹೋಗಿದ್ದಾಳೆ. ಅಲ್ಲಿ ತನಕ ಹೋಗಿ ಅವಳನ್ನ ವಾಪಸ್ ಕಳಿಸಿರೋದು ಇದು ಸರಿಯಲ್ಲ. ಯಾಕೆಂದ್ರೆ ಅವಳಿಗೆ ಒಂದು ಇನ್ಸಲ್ಟ್ ಮಾಡಿದಾಗೆ ಅಂತ ನನಗೆ ನನಗೆ ಪರ್ಸ್ನಲಿ ಫೀಲ್ ಆಯಿತು. ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನಾನು ಅಲ್ಲಿರುವಂಥ ಕಂಟೆಸ್ಟೆಂಟಿಗೆ ಕೇಳೋದಿಷ್ಟೇ, ಯಾಕೆಂದರೆ ಅವರು ಸೆಲೆಬ್ರಿಟಿಗಳು, ಸೀರಿಯಲ್ ಎಲ್ಲ ಮಾಡಿ ಬಂದಿರ್ತಾರೆ. ಸೊ ಹಾಗಾಗಿ ಅವರನ್ನು ನಾನು ಅವರಿಗಿಂತ ಉತ್ತಮ ಅಂತ ಅವರು ಅಂದ್ಕೊಂಡಿರ್ಬೋದು ಕೂಡ. ಅಷ್ಟೇ ಅಲ್ಲದೆ ಖಾಲಿ ಜಸ್ಟ್ ಮನೆಯೊಳಗೆ ಹೋಗಿ ಅವಳು ತನ್ನನ್ನು ಪ್ರೂವ್ ಮಾಡೋಕ್ಕೆ ಒಂದು ಕೂಡ ಅವಕಾಶ ಕೊಡದೆ, ಅಷ್ಟೇ ಅಲ್ಲದೆ ಅಲ್ಲಿ ಟಾಸ್ಕ್ ಕೂಡ ಯಾವುದು ಇರದೆ, ಅವಳು ಎಲ್ಲರಿಗಿಂತ ವೀಕ್ ಅಂತ ಅವರೇ ಅವ ಅವಳನ್ನು ನಿರ್ಧಾರ ಮಾಡಿ ವಾಪಸ್ ಕಳಿಸಿದ್ದು ಇಷ್ಟ ಆಗಲಿಲ್ಲ. ಅಷ್ಟೇ ಅಲ್ಲದೆ ಇನ್ನೊಬ್ರು ಹೇಳ್ತಾರೆ, ಕನ್ನಡ ಅಷ್ಟೊಂದು ಮಾತಾಡೋಕ್ಕೆ ಗೊತ್ತಿಲ್ಲದೆ ವೈರಲ್ ಆದಂಥ ಹುಡುಗಿ ಅಂತ. ಅವಳು ಕನ್ನಡ ಅಷ್ಟೊಂದು ಮಾತಾಡದೆ ಗೊತ್ತಿ ಮಾತಾಡಲಿಕ್ಕೆ ಗೊತ್ತಿಲ್ಲದೆ ವೈರಲ್ ಆದಂಥ ಹುಡುಗಿ ಅಲ್ಲ. ಅವಳು ತುಳುವಲ್ಲಿ ಆಲ್ರೆಡಿ ವಿಡಿಯೋ ಎಲ್ಲ ಮಾಡ್ತಿದ್ಲು. ಅಷ್ಟೇ ಅಲ್ಲದೆ ಬೇರೆ ಲ್ಯಾಂಗ್ವೇಜ್ ಕೂಡ ಬರಬೇಕು ಅನ್ನೋದಕ್ಕೋಸ್ಕರ ಕನ್ನಡವನ್ನ ಗೊತ್ತಿಲ್ಲದ್ರೂ ಕೂಡ ಕನ್ನಡ ಮಾತಾಡೋಕ್ಕೆ ಟ್ರೈ ಮಾಡ್ತಾಳೆ. ಅಲ್ಲಿರುವಂಥ ಸೆಲೆಬ್ರಿಟಿಗಳಿಗೆ ನಾನು ಕೇಳೋದಿಷ್ಟೇ, ಯಾಕೆಂದ್ರೆ ಅವರಿಗೆ ಆಲ್ರೆಡಿ ಕನ್ನಡ ಗೊತ್ತಿರುತ್ತೆ, ಆದ್ರೂ ಕೂಡ ಕನ್ನಡದ ಮಧ್ಯೆ ಇಂಗ್ಲಿಷ್ ಬರಲೇಬೇಕು ಅವರಿಗೆ. ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಕನ್ನಡ ಎಷ್ಟು ಗೊತ್ತಿದ್ರು ಇಂಗ್ಲೀಷಲ್ಲಿ ಮಾತಾಡಲೇಬೇಕು. ಸೊ ಅಂಥವರು ಯಾಕೆ ಇವಳಿಗೆ ಕನ್ನಡ ಗೊತ್ತಿಲ್ಲ ಅನ್ನೋದಕ್ಕೋಸ್ಕರ ಇವಳು ಎಲ್ಲದಕ್ಕಿಂತ ವೀಕ್ ಅಂತ ಇವರೇ ಡಿಸೈಡ್ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ನಾನು ಈ ವಿಡಿಯೋನ ತುಳುವಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ತುಳುವಲ್ಲಿ ಮಾಡಿದ್ರೆ ಆಚೆ ಇರುವಂತ ಕನ್ನಡದವರಿಗೆ ಗೊತ್ತಾಗುದಿಲ್ಲ. ಯಾಕೆಂದ್ರೆ ಗೊತ್ತಾಗ್ಬೇಕು, ನಮ್ಮ ಊರಿನಲ್ಲಿರುವಂತ ಒಬ್ಬಳು ಹುಡುಗಿ, ಅವಳು ಕೂಡ ಸಣ್ಣ ಮಟ್ಟದಲ್ಲಿ ಇದ್ದು ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾಳೆ. ಒಂದು Big boss ಅನ್ನುವಂಥ ಬಿಗ್ ದೊಡ್ಡ ವೇದಿಕೆಗೆ ಸೆಲೆಕ್ಟ್ ಆಗಿ ಹೋಗುವುದು ಅಂದ್ರೆ ಸಣ್ಣದ ಮಾತು ಅಲ್ಲ. ಸೊ ಅವಳನ್ನ ಕರೆದಿದ್ದಾರೆ, ಹೋಗಿ ಒಂದು ದಿವಸಕ್ಕೆ ವಾಪಸ್ ಕೂಡ ಕಳಿಸಿದ್ದಾರೆ. ಇದು ಸರಿಯಲ್ಲ. ಯಾಕೆಂದ್ರೆ ಒಂದು ವೇಳೆ Big boss ಅನ್ನುವಂಥ ಆ ವೇದಿಕೆ ಕಲರ್ಸ್ ಕನ್ನಡದವರಿಗೆ ಮೊದಲಿಗೆ ಮೊದಲೇ ಗೊತ್ತಿರುತ್ತೆ ಇವರು ಏನು, ಇವರು ಯೂಟ್ಯೂಬಲ್ಲಿ ಏನ್ ಮಾಡ್ತಿದ್ದಾರೆ, ಇವಳಿಗೆ ಅಷ್ಟು ಕನ್ನಡ ಗೊತ್ತಿಲ್ಲ ಅನ್ನೋದು ಕೂಡ ಅವರಿಗೆ ಗೊತ್ತಿದೆ. ಸೊ ಗೊತ್ತಿದ ನಂತರ ಇವಳನ್ನ ಒಂದೇ ದಿವಸಕ್ಕೆ ವಾಪಸ್ ಕಳಿಸುವ ಉದ್ದೇಶ ನಿಮ್ಗಿದ್ರೆ ನೀವಂತವ್ರನ್ನ ಕರೆಸಲೇಬಾರ್ದು. ಯಾಕೆಂದ್ರೆ ನಾನು ಅವಳದ್ದು ಲಾಸ್ಟ್ ವಿಡಿಯೋ ನೋಡ್ದೆ ಆಯ್ತಾ, ಅದರಲ್ಲಿ ಅವಳು ತುಂಬಾ ಖುಷಿಯಲ್ಲಿ ಬ್ಯಾಗ್ ಪ್ಯಾಕ್ ಮಾಡೋದೆಲ್ಲ ನೋಡಿದೆ. ಯಾಕೆಂದ್ರೆ ಅವಳು ಸೆಲೆಬ್ರಿಟಿ ಅಲ್ಲ, ನಾರ್ಮಲ್ ಯಾವ ರೀತಿ ನಾವು ಯಾವ ರೀತಿ ಜೀವನ ಮಾಡ್ತೇವೆ ಅದೇ ರೀತಿ ಅವಳು ಕೂಡ ಇದ್ದಾಳೆ. ಸೊ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ಅವಳು ರೆಡಿ ಆಗುದು, ಅವಳಿಗೆ ಹೆಲ್ಪ್ ಮಾಡುದು, ಅದೆಲ್ಲ ತೋರಿಸುವಾಗ ಖುಷಿ ಆಯ್ತು ನೋಡುವಾಗ. ಆಯ್ತು, ಪರವಾಗಿಲ್ಲ, ನಮ್ಮ ಮಂಗಳೂರಿನ ಹುಡುಗಿ ಹೇಗಿದ್ರು ಅವಳನ್ನ ಪ್ರೀತಿಸುವ ತುಂಬಾ ಜನ ಇದ್ದಾರೆ ಇಲ್ಲಿ, ಮಂಗಳೂರಲ್ಲಿ ಆಗಿರ್ಬೋದು, ಬಾಂಬೆಯಲ್ಲಿ ಆಗಿರ್ಬೋದು. ಇನ್ನೊಂದು ಹೇಳ್ತೇನೆ, ಅವಳು ಹುಟ್ಟಿ ಬೆಳೆದಿದ್ದೆಲ್ಲ ಬಾಂಬೆಯಲ್ಲಿ, ಅಲ್ಲಿ ಆಲ್ರೆಡಿ ಹಿಂದಿಯೇ ಮಾತಾಡುದು. ಅದ್ರ ಮಧ್ಯದಲ್ಲಿ ತುಳು ಅವಳದು ಅಜ್ಜಿ ಮನೆ ಭಾಷೆ, ಅಂದ್ರೆ ನಮ್ಮ ಊರಿನ ಭಾಷೆ, ಸೊ ಅದು ಗೊತ್ತೇ ಇರುತ್ತೆ. ಅದ್ರ ಮಧ್ಯದಲ್ಲಿ ಕನ್ನಡ ಕೂಡ ಕಲ್ತಿದ್ದಾಳೆ, ಅಷ್ಟು ಇಷ್ಟು ಮಾತಾಡ್ತಾಳೆ ಬಿಡಿ. ಏನ್ ಹೇಳುದು, ನಂಗೆ ಅಂತೂ ತುಂಬಾ ಬೇಜಾರಾಯ್ತಾಯ್ತಾ. ಯಾಕೆಂದ್ರೆ ನಂಗೆ ಇಷ್ಟು ಬೇಜಾರಾಗಿರ್ಬೇಕಾದ್ರೆ ಅವಳಿಗೆ ಎಷ್ಟು ಬೇಜಾರಾಗಿರ್ಬೋದು. ಪರ್ಸನಲಿ ನನ್ಗೆ ಮತ್ತು ಅವಳಿಗೆ ಯಾವ ರೀತಿ ಕಾಂಟ್ಯಾಕ್ಟ್ ಕೂಡ ಇಲ್ಲ, ಮತ್ತೆ ನಂಗೆ ಪರಿ ಏನು ಪರಿಚಯ ಕೂಡ ಇಲ್ಲ. ಆದ್ರೂ ಕೂಡ ನಮ್ಮ ಮಂಗಳೂರಿನ ಹುಡುಗಿ ಅಂತ ಮಾತ್ರ ಇರೋದು. ಅಷ್ಟೇ ಅಲ್ಲದೆ ಅವಳ ವಿಡಿಯೋ ಎಲ್ಲ ನೋಡ್ತೇನೆ, ನಂಗೆ ಇಷ್ಟ ಆಗ್ತದೆ. ಕೆಲವುದ್ರಲ್ಲಿ ಅವಳು ಮಾತಾಡೋದು ಇಷ್ಟ ಆಗುದಿಲ್ಲ. ಹಾಗಂತ ಮಾತ್ರಕ್ಕೆ ಅವಳು ಸರಿ ಇಲ್ಲ ಅನ್ನೋದು ಕೂಡ ತಪ್ಪು. ಯಾಕೆಂದ್ರೆ ನಾವು ಬೇರೆಯವರಿಗೆ ಅವರ ಕ್ಯಾರೆಕ್ಟರ್ ಸರಿ ಇಲ್ಲ ಅನ್ನುವ ಮುಂಚೆ ನಾವು ಹೇಗಿದ್ದೇವೆ ಅನ್ನೋದನ್ನ ನೋಡಿ ಬೇರೆಯವರಿಗೆ ಹೇಳ್ಬೇಕು. ಸೊ ಅಷ್ಟೇ. ಇನ್ನು ತುಂಬಾ ಸಣ್ಣ ಹುಡುಗಿ, ಆ Big boss ಅಲ್ಲಿ ಎಷ್ಟು ಜನ ಸ್ಪರ್ಧಿಗಳಿದ್ದಾರೆ ಅವರದ್ರಲ್ಲೆಲ್ಲ ತುಂಬಾ ಸಣ್ಣ ಹುಡುಗಿ, ಅವಳಿಗೆ ಒಂದು ಚಾನ್ಸ್ ಕೊಡ್ಬೇಕಿತ್ತು. ಅಷ್ಟೇ ಅಲ್ಲದೆ ಅವಳು ಹೇಗೆ ಆಡ್ತಾಳೆ, ಯಾವ ರೀತಿ ಮಾತಾಡ್ತಾಳೆ ಅದನ್ನೆಲ್ಲ ನೋಡ್ಬೇಕಿತ್ತು. ಆಮೇಲೆ ಅವಳು ಸೂಟ್ ಆಗಲ್ಲ, ಅವಳು ನಾಮಿನೇಟ್ ಮಾಡುವಂತ ಚಾನ್ಸ್ ಬಂದ್ರೆ ಇವಳು ನಾಮಿನೇಟ್ ಮಾಡೋದಕ್ಕೆ ಸೆಲೆಕ್ಟ್ ಆದವಳು ಅಂತ ಅನ್ಸಿದ್ರೆ ಅವಳನ್ನ ನಾಮಿನೇಟ್ ಮಾಡಿ ಮನೆಗೆ ಕಳಿಸ್ಬೋದಿತ್ತು. ಹೀಗೆ ಖಾಲಿ ಜಸ್ಟ್ ಕರೆದ್ಬಿಟ್ಟು Big boss ಮನೆಯನ್ನ ನೋಡಿ ರಿಟರ್ನ್ ಕಳಿಸಿದ್ದು ಇಷ್ಟ ಆಗ್ಲಿಲ್ಲ. ಇನ್ನೊಂದು ವಿಷಯ, ಇದು ಒಂದು ವೇಳೆ ಸೀಕ್ರೆಟ್ ಟಾಸ್ಕ್ ನೀನೇ ಆಗಿದ್ರೆ ಓಕೆ, ಯಾಕೆಂದ್ರೆ ಸೀಕ್ರೆಟ್ ಟಾಸ್ಕ್ ಅಲ್ಲಿ ಮತ್ತೆ ಪುನಃ ಅವಳನ್ನ ಕರೆಸಿ ಏನಾದ್ರೂ ಮಾಡೋದಿದ್ರೆ ಅಥವಾ ಅವಳಿಗೆ ಏನಾದ್ರೂ ಕ್ಯಾಪ್ಟನ್ ಏನಾದ್ರೂ ಕೊಡೋದಿದ್ರೆ ಓಕೆ. ಜಸ್ಟ್ ಮನೆಗೆ ಕಳಿಸಿದ್ರು ಅಂತ ಇದ್ರೆ ಖಂಡಿತವಾಗಿಯೂ Big boss ಅನ್ನುವ ಸ್ಟೇಜ್ ಅಲ್ಲಿ ಇಷ್ಟೊಂದು ದೊಡ್ಡ ಏನ್ ಹೇಳ್ತಾರೆ ಅದಕ್ಕೆ, ಇಷ್ಟೊಂದು ದೊಡ್ಡ ಅವಳಂದ್ರೆ ಒಂದು ಮುಗ್ಧ ಮನಸ್ಸಿನ ಹೆಣ್ಣನ್ನು ಅಲ್ಲಿ ಕರೆಸಿ ಅವಳಿಗೆ ಅವಮಾನ ಮಾಡಿ ಅವಳ ಮನಸ್ಸಿಗೆ ಅಷ್ಟೊಂದು ನೋವು ಮಾಡುವಂತ ಅಧಿಕಾರ Big boss ಅನ್ನುವಂಥ ಸ್ಟೇಜ್ ಕೂಡ ಇಲ್ಲ, ಅಂದ್ರೆ ಕಲರ್ಸ್ ಕನ್ನಡದವರಿಗೆ ಇಲ್ಲ. ಸೊ ಅಷ್ಟೇ ಹೇಳಕ್ಕಿದ್ದದ್ದು. Thank you.
ಮಾಡ್ಲಿಕ್ಕೆ ಬರುದು ಮ್ಯಾಂಗ್ಳೂರಲ್ಲಿ, ಮತ್ತೆ ನನ್ನ ಅಪ್ಪ ಅಮ್ಮ ಕಡೆ ಹೋಗುದು, ಮತ್ತೆ ಇರೋದೆಲ್ಲ ಬಾಂಬೆ. ಹಾ.
ಅದು ಜನಕ್ಕೆ ಇಷ್ಟ ಆಗಲ್ಲ. ಓಕೆ, ಎಲ್ಲರಲ್ಲೂ ಒಂದು ತುಡಿತಾ ಇರುತ್ತೆ, ನಾನು ಕಲ್ತು.
ಬಾಯ್.